ನೋಡ್ರಿ, ಮಾನ್ಯ ಮಾಜಿ ಶಾಸಕರ ಫಾಲೋವರ್ಸ್ ಹೇಳ್ತಾ ಇದ್ದೀನಿ ಮಾತು. ರೀಕೌಂಟಿಂಗ್ ನಾವ್ ಯಾವ್ದೇ ಕಾರಣಕ್ಕೂ ತಕರಾರಿಲ್ಲ. ನಾವು ತುಂಬಾ ರೆಡಿ ಆಗಿದ್ದೀವಿ, ನಮ್ಮ ಕಾರ್ಯಕರ್ತರು ಕೂಡ ರೆಡಿ ಆಗಿದ್ದಾರೆ. ಏನಕ್ಕೆ ಅಂತಂದ್ರೆ ಈ ನಮ್ಮ ಮಾಲೂರು ತಾಲೂಕಿನ ಜನತೆ ಒಂದು ಗೊಂದಲದ ಕೂಡ ಆಗ್ಬಿಟ್ಟಿದೆ, ಇದು ಏನಪ್ಪಾ ಏನಪ್ಪಾ ಇದು ಅಂತ. ಸತ್ಯಾಸತ್ಯತೆ ಗೊತ್ತಾಗ್ಬೇಕು ಅಂತಂದ್ರೆ ರೀಕೌಂಟಿಂಗ್ ಆಗ್ಬೇಕು. ನಾವು ಅದಕ್ಕೆ ಯಾವ್ದೇ ಕಾರಣಕ್ಕೂ ತಕರಾರಿಲ್ಲ. ನಾವು ನಾವು ರೆಡಿ ಆಗಿದ್ದೀವಿ, ನಾವು ಚಾಲೆಂಜ್ ಮಾಡ್ತೀವಿ, ನಾವು ರೆಡಿ ಆಗಿದ್ದೀವಿ. ನಿಮ್ಗೆ ಎಲ್ಲೋ ಒಂದ್ ಕಡೆ ಭಯ ಶುರು ಆಗ್ಬಿಟ್ಟಿದೆ. ನಾನು ಹೇಳದ್ನಲ್ಲ, ಈ ಐಡೆಂಟಿಟಿನ ನೀವು ಒಂದು ಫುಟ್ ಪ್ರಿಂಟ್ ಇಲ್ಲಿ ಇಟ್ಕೊಳ್ಬೇಕು ಅನ್ನೋ ಒಂದೇ ಒಂದು ಉದ್ದೇಶಕ್ಕೆ ನೀವು ಇದನ್ನೆಲ್ಲ ಮಾಡ್ತಾ ಇದ್ರಿ. ಬಿಟ್ರೆ ರೀಕೌಂಟಿಂಗ್ ಆದ್ರೂ ನಿಮ್ಗೆ ಮುಖಭಂಗನೆ ಆಗೋದು. ನಾವು ಮೂರನೇ ಸರಿ ಗೆಲ್ತೀವಿ, ನೀವು ಮೂರನೇ ಸರಿ ಸೋಲ್ತೀರಿ ನಮ್ಮ ಮೇಲೆ, ಇದೇ ಆಗೋದು. ಬಿಟ್ರೆ ಇನ್ನೇನು ಆಗಲ್ಲ. ಇಂಡಿಪೆಂಡೆಂಟ್ ಕ್ಯಾಂಡಿಡೇಟ್ಸ್ ಇದ್ರು ಅವ್ರದೆಲ್ಲ ಓಟುಗಳು ಎತ್ತಿ ನಾವು ಹಾಕೊಂಡ್ಬಿಟ್ಟಿದೀವಿ ಅಂತ. ಇದೊಂಥರ ಜೋಕ್ ಇದು. ಯಾರಾದ್ರೂ ವಿಚಾರವಂತರಾದ್ರೆ, ತಿಳುವಳಿಕೆ ಇರೋರಾದ್ರೆ, ಈ ಸಂಪ್ರದಾಯ ಯಾವಾಗಿತ್ತು ಅಂತಂದ್ರೆ ಅವಾಗಿತ್ತು. ಇದನ್ನ ಮಾಡ್ಕೊಂಬಂದ ಅವ್ರದ್ದು ಅದೇ ಹ್ಯಾಬಿಟ್ ಮಾಡ್ಕೊಂಬಂದಿರೋದ್ರಿಂದ ಅವ್ರು ಈ ತರ ಎಲ್ಲ ಹೇಳಿಕೆ ಕೊಡ್ಲಿಕ್ಕೆ ಸಾಗಿಲ್ಲ ಸಾಧ್ಯ. ಇಲ್ಲಂತಂದ್ರೆ ಯಾರು ಸಾಮಾನ್ಯವಾಗಿ ಈ ತರ ಹೇಳಿಕೆ ಕೊಡ್ಲಿಕ್ಕೆ ಆಗೋದೇ ಇಲ್ಲ. ಈ ಇಂಡಿಪೆಂಡೆಂಟ್ ಕ್ಯಾಂಡಿಡೇಟ್ಗಳೆಲ್ಲ ಎತ್ತಿ ನಾವು ಹಾಕೊಂಡ್ಬಿಡೋದಂತೆ, ಅದು ನಂಗೆ ಟ್ಯಾಲಿ ಮಾಡ್ಬಿಡೋದಂತೆ. ಕೌಂಟಿಂಗ್ ನಾವು ಸಿದ್ಧವಾಗಿದ್ದೀವಿ. ಇದು ಯಾವ್ದೋ ಒಂದು ಬಂದಿದೆಯಲ್ಲ, ಹಸಿಂದು ಅನ್ನೋದೊಂದು ಬಂದಿದೆಯಲ್ಲ, ಅದ್ರ ವಿರುದ್ಧವಾಗಿ ನಾವು ತಕರಾರು ಬಿಟ್ರೆ ಇನ್ಯಾವುದೇ ಕಾರಣಕ್ಕೂ ರೀಕೌಂಟಿಂಗ್ಗೆ ನಮ್ ತಕರಾರೇ ಇಲ್ಲ.